ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ ನಡೆಯುತ್ತಿರುವ ಹಿನ್ನೆಲೆ ಹದಿನಾಲ್ಕು ಕ್ಷೇತ್ರಗಳಿಗೆ ನಾಮಪತ್ರ ಸಲ್ಲಿಸಲು ಗುರುವಾರ ಕಡೇ ದಿನವಾಗಿತ್ತು. ಇದುವರೆಗೂ ಒಟ್ಟು ಮುನ್ನೂರ ಐವತ್ತೆಂಟು ನಾಮಪತ್ರಗಳು ಸಲ್ಲಿಕೆಯಾಗಿದೆ. ಮಾರ್ಚ್ ಇಪ್ಪತ್ತೆಂಟರಿಂದ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಒಟ್ಟು ಮುನ್ನೂರ ಐವತ್ತೆಂಟು ಅಭ್ಯರ್ಥಿಗಳು ನಾಲ್ನೂರ ತೊಂಬತ್ತೆರಡು ಸೆಟ್ಗಳಲ್ಲಿ ನಾಮಪತ್ರ ಸಲ್ಲಿಸಿದ್ದಾರೆ. ಇಂದು ನಾಮಪತ್ರ ಪರಿಶೀಲನೆ ನಡೆಯಲಿದ್ದು, ನಾಮಪತ್ರ ಹಿಂಪಡೆಯಲು ಏಪ್ರಿಲ್ ಎಂಟು ಕೊನೆಯ ದಿನವಾಗಿರುತ್ತದೆ. ನಾಮಪತ್ರ ಸಲ್ಲಿಸಿರುವ ಒಟ್ಟು ಅಭ್ಯರ್ಥಿಗಳಲ್ಲಿ ಬಿಜೆಪಿಯಿಂದ ನಲವತ್ತೊಂದು, ಕಾಂಗ್ರೆಸ್ನಿಂದ ಐವತ್ತು, ಬಿಎಸ್ಪಿ ಹದಿನೆಂಟು, ಸಿಪಿಐಎಂ ಒಂದು, ಜೆಡಿಎಸ್ ಹತ್ತು ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಮಾನ್ಯತೆ ಪಡೆಯದ ನೋಂದಣಿ ಆಗಿರುವ ಪಕ್ಷಗಳಿಂದ ನೂರ ಅರವತ್ತೊಂದು ಮತ್ತು ಇನ್ನೂರ ಹನ್ನೊಂದು ಸ್ವತಂತ್ರ ಅಭ್ಯರ್ಥಿಗಳಿಂದ ನಾಮಪತ್ರಗಳು ಸಲ್ಲಿಕೆಯಾಗಿವೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹನ್ನೊಂದು ಮಂದಿ ನಾಮಪತ್ರ ಸಲ್ಲಿಸಿದ್ದಾರೆ. ಬಿಜೆಪಿಯಿಂದ ಬ್ರಿಜೇಶ್ ಚೌಟ, ಕಾಂಗ್ರೆಸ್ನಿಂದ ಆರ್ ಪದ್ಮರಾಜ್, ಬಿಎಸ್ಪಿಯಿಂದ ಕಾಂತಪ್ಪ, ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ರಂಜಿನಿ ಎಂ, ಉತ್ತಮ ಪ್ರಜಾಕೀಯ ಪಕ್ಷದಿಂದ ಕೆಇ ಮನೋಹರ, ಕರುನಾಡ ಸೇವಕ ಪಕ್ಷದಿಂದ ದುರ್ಗಾ ಪ್ರಸಾದ್, ಜನತಾದಳದ ಸಂಯುಕ್ತ ಪಕ್ಷದಿಂದ ಸುಪ್ರೀತ್ ಕುಮಾರ್ ಪೂಜಾರಿ, ಮ್ಯಾಕ್ಸಿ ಪಿಂಟೋ, ಫ್ರಾನ್ಸಿಸ್ ಲ್ಯಾನ್ಸಿ ಮಾಡ್ತಾ ಹಾಗೂ ಸತೀಶ್ ಬಿ ಪಕ್ಷೇತರದಿಂದ ನಾಮಪತ್ರ ಸಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ಮೊದಲ ಹಂತದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ನಡೆಯಲಿದೆ.